ಬಹಳಷ್ಟು ಜನ ಇವತ್ತು ದೇಶಪ್ರೇಮ, ದೇಶಭಕ್ತಿ ಇದ್ರ ಬಗ್ಗೆ ಚಿಂತನೆಗಳನ್ನು ಮಾಡ್ತಿರ್ತಾರೆ, ಮಾತಾಡ್ತಿರ್ತಾರೆ. ಆದರೆ ನಿಜವಾದ ದೇಶಪ್ರೇಮ ಅಂದರೆ ಏನು ಅನ್ನೋದನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ದೇಶಪ್ರೇಮ ಮತ್ತು ಧರ್ಮಪ್ರೇಮ ಎರಡನ್ನು ಹೇಳ್ತಾರೆ. ನಾವು ಭಾರತೀಯರಂತ ನಾವು ಒಂದು ಸರಿ ಅಂದ್ಕೊಂಡ್ಮೇಲೆ ಭಾರತದಲ್ಲಿ ವಾಸ ಮಾಡುವಂಥ ಯಾವುದೇ ಜೀವಿ, ಯಾವುದೇ ವ್ಯಕ್ತಿಗೆ ತೊಂದರೆ ಆದರೆ ಅದು ನನಗೆ ತೊಂದರೆ ಆದಂತೆ ಯಾರು ಭಾವಿಸ್ತಾರೋ ಅದು ನಿಜವಾದ ದೇಶಪ್ರೇಮ ಅಂತ. ಹೀಗೆ ಸ್ವಾಮಿ ಸ್ವತಃ ಸ್ವಾಮಿ ವಿವೇಕಾನಂದರೇ ಅದಕ್ಕೊಂದು ಉದಾಹರಣೆ. ಅವರ ಜೀವನದಲ್ಲಿ ಇಡೀ ದೇಶದವನ್ನು ಹೇಗೆ ಭಾವಿಸ್ತಾ ಇದ್ರು ಅವರು ಅಂತಂದರೆ, ಒಂದು ಅವರ ಜೀವನದಲ್ಲಿ ನಡೆದಂಥ ಘಟನೆ, ಅವರ ಇಡೀ ಜೀವನವೇ ಹಾಗೆ ಬದುಕಿದ್ದಾರೆ. ಆದರೆ ಇದೊಂದು ಘಟನೆ ನಮಗೆ ಒಂದು ಪಾಠವನ್ನು ಕಲಿಸಬಲ್ಲದು. ಹೇಗೆ ಅಂದರೆ, ದೇಶಪ್ರೇಮ ಅಂದರೆ ಭಾಷಣ ಅಲ್ಲ, ಅಲ್ಲ, ಅದು ಜೈಕಾರ ಘೋಷಣೆ ಮಾಡೋದು ಅಲ್ಲ. ಹೊರಗಡೆಗೆ ಎಲ್ಲೆಲ್ಲೋ ಕೂತು ಇವತ್ತು ಪಾರ್ಲಿಮೆಂಟ್ಗಳಲ್ಲಿ, ವಿಧಾನಸೌಧಗಳಲ್ಲಿ ಕೂತ್ಕೊಂಡು ಬೇಕಾಬಿಟ್ಟಿಯಾಗಿ ಏನೋ ಮಾತಾಡ್ತಾರಲ್ಲ, ಹಾಗಲ್ಲ. ಜನರ ದುಡ್ಡನ್ನೇ ಹೊಡೆದು ಜನರಿಗೇ ಮೋಸ ಮಾಡಿ ಆದರೂ ತಾವು ದೇಶಕ್ಕಾಗಿ ಏನೋ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊತಾ ಇದ್ದಲ್ಲ, ಸೋಗಲಾಡಿ ರಾಜಕಾರಣಿಗಳ ರಾಷ್ಟ್ರಪ್ರೇಮ ಅಲ್ಲ, ವಿವೇಕಾನಂದರ ದೇ ನಿಜವಾದ ದೇಶಪ್ರೇಮ ಹೇಗೆ ಅಂತ ಹೇಳ್ತಾರೆ. ಅವರ ಆ ಘಟನೆ ನಮಗೆ ಗೊತ್ತಾಗುತ್ತೆ. ಚಿಕಾಗೋದಲ್ಲಿ ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಅಮೇರಿಕಾದಲ್ಲಿ ಭಾಷಣ ಮಾಡಿದ್ರು ಸೆಪ್ಟೆಂಬರ್ ಹನ್ನೊಂದಕ್ಕೆ. ಅದೆಲ್ಲ ನಮಗೆ ಗೊತ್ತಿದೆ. ಅಮೇರಿಕಾದ ಸೋದರ ಸೋದರಿ ಅಂತ ಹೇಳಿದರು. ಇಡೀ ಜಗತ್ತೇ ಅವರ ಕಡೆಗೆ ನೋಡ್ತಾ ಇತ್ತು. ಇಡೀ ಅಮೇರಿಕಾದಲ್ಲಂತೂ ಆ ಕಾರ್ಯಕ್ರಮ ಮುಗಿದ ಮೇಲೆ ಸ್ವಾಮಿ ವಿವೇಕಾನಂದರನ್ನು ನೋಡೋದಕ್ಕೆ ನೂಕು ನುಗ್ಗಲಾಗ್ತಾ ಇತ್ತು ಅಂತ. ಪೊಲೀಸರು ಲಾಠಿ ಚಾರ್ಜ್ ಮಾಡುವಷ್ಟರ ಮಟ್ಟಿಗೆ ಜನ ಅವ್ರನ್ನ ಇಷ್ಟಪಟ್ಟು ಅವ್ರು ನೋಡಬೇಕು ಅಂತ ತುಡಿತಾ ಇದ್ರು ಅಂತ ಆವಾಗಿನ ಕಾಲದಲ್ಲಿ ಅಮೇರಿಕಾದಲ್ಲಿ. ಅಂಥ ಘಟನೆ ಆದಮೇಲೆ ಅವತ್ತಿನ ದಿನ ರಾತ್ರಿ ಯಾವತ್ತು ಅವರು ವಿಶ್ವ ವಿಜೇತರಾಗಿ ಬೆಳಗಿದರೋ ಅವತ್ತಿನ ರಾತ್ರಿ ಒಬ್ಬ ಶ್ರೀಮಂತರ ಮನೆಯಲ್ಲಿ ಉಳ್ಕೊಂಡಿದ್ರು. ಅಲ್ಲಿ ಉಳ್ಕೊಂಡಾಗ ರಾತ್ರಿ ಅವರು ನಿದ್ರೆ ಮಾಡಲಿಲ್ಲ. ಬೆಳಗಾಗೆದ್ದು ಅವರ ಮುಖವನ್ನು ನೋಡಿದಂಥ ಆ ಮನೆಯ ಯಜಮಾನಿ, ಸ್ವಾಮೀಜಿಗೆ ಯಾಕೋ ನಿದ್ದೆ ಬಂದ ಹಾಗಿಲ್ಲ, ಯಾಕೆಂದರೆ ಮುಖ ಕೆಂಪಡಿರಿತ್ತು, ಕಣ್ಣೆಲ್ಲ ಕೆಂಪಾಗಿದ್ದು. ಅದಕ್ಕೆ ಆ ಮನೆ ಯಜಮಾನಿ ಸ್ವಾಮೀಜಿಯನ್ನು ಕೇಳಿದರು, ಸ್ವಾಮೀಜಿ ಏನಾದರೂ ತೊಂದರೆ ಆಯಿತಾ, ನಿದ್ದೆ ಸರಿಯಾಗಿ ಬರಲಿಲ್ವಾ ಅಂತ. ಹೌದು, ನಿದ್ರೆ ಸರಿಯಾಗಿ ಬರಲಿಲ್ಲ, ಆದರೆ ನಿದ್ರೆ ಬಾರದಿದ್ದಕ್ಕೆ ನಿಮ್ಮ ಮನೆಯಲ್ಲಿ ಏನು ಕೊರತೆ ಇದೆ ಅಂತ, ಕೊರತೆ ಕಾರಣ ಅಲ್ಲ ಅಂತ ಹೇಳಿದರು. ಆಮೇಲೆ ಅವಳು ಹೋಗಿ ನೋಡ್ತಾಳೆ, ಆ ಸ್ವಾಮಿ ವಿವೇಕಾನಂದರು ಇಟ್ಕೊಂಡಿರ್ತಕ್ಕಂಥ ದಿಂಬೆಲ್ ದಿಂಬು ಒದ್ದೆ ಆಗಿಬಿಟ್ಟಿರ್ತದೆ.
ಅವರು ಅವರಿಗೆ ಹಾಸಿಕೊಟ್ಟಿರ್ತಕ್ಕಂಥ ಹಂಸ ತೂಲಿಕಾ ತಲ್ಪ ಅಂತಂದರೆ ಬಹಳ ಲಕ್ಸುರಿಯಾಗಿ ಬೆಡ್ಡು. ಆ ಬೆಡ್ ಮೇಲೆ ಮಲ್ಕೊಳ್ಳದೆ ವಿವೇಕಾನಂದರು ನೆಲದ ಮೇಲೆ ಮಲ್ಕೊಂಡಿರ್ತಾರೆ. ಮಲ್ಕೊಂಡು ರಾತ್ರಿ ಇಡೀ ಕಣ್ಣಲ್ಲಿ ನೀರು ಹಾಕಿರ್ತಾರೆ. ಯಾಕೆ ಸ್ವಾಮೀಜಿ ಅಂತ ಹೇಳಿ ಸ್ವಾಮೀಜಿಯವರನ್ನೇ ಅವಳು ಬಂದು ಕೇಳ್ತಾಳೆ. ಆವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾನಿವತ್ತು ಇಂಥ ವೈಭವದಲ್ಲಿ ವೈಭೋಗದಲ್ಲಿ ಇಲ್ಲಿ ಇದ್ದೇನೆ, ಆದರೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಒಂದು ಹೊತ್ತಿನ ಅನ್ನಕ್ಕೂ ಕೂಡ ಗತಿ ಇಲ್ಲದೆ, ಉಡೋದಕ್ಕೆ ಬಟ್ಟೆನೂ ಗತಿ ಇಲ್ಲದೆ ಇರ್ತಕ್ಕಂಥ ನನ್ನ ಭಾರತೀಯ ಸೋದರರನ್ನ ಸೋದರ ಸೋದರಿಯರನ್ನು ನೆನೆಸಿಕೊಂಡಾಗ ನನಗೆ ದುಃಖ ಬಂತು. ಆ ದುಃಖವನ್ನು ತಡ್ಕೊಳ್ಳೋಕ್ಕಾಗಲಿಲ್ಲ. ರಾತ್ರಿ ಇಡೀ ನಾನು ಅದನ್ನೇ ಚಿಂತನೆ ಮಾಡ್ತಾ ಇದ್ದೆ. ಆ ಹಾಗೆ ಮಾಡಿದ್ದಕ್ಕೆ ಅಳು ಬಂತು ಅಂತ. ಹತ್ತು ಹತ್ತು ಆ ದಿಂಬು ಅಷ್ಟು ಒದ್ದೆ ಆಗಿತ್ತು. ಇದು ನಿಜವಾದ ದೇಶಪ್ರೇಮಿಯ ಲಕ್ಷಣ. ಅದನ್ನೇ ಮಹಾತ್ಮ ಗಾಂಧೀಜಿಯವರು ಅದರಿಂದ ಪ್ರೇರಣೆ ಪಡ್ಕೊಂಡು ಅವರು ಕೂಡ ಯಾವುದೋ ಒಬ್ಬ ಸ್ತ್ರೀ ತಾನು ಹಾಕ್ಕೊಂಡಿರ್ತಕ್ಕಂಥ ಬಟ್ಟೆಯನ್ನೇ ಅದು ಹೊರಗಡೆಗೆ ಒಂದು ಹೊರಗಡೆಗೆ ಅವರು ಕೆರೆಗಳಲ್ಲಿ ಸ್ನಾನ ಮಾಡ್ತಾರೆ, ಸ್ನಾನ ಮಾಡಿಕೊಂಡು ಅದೇ ಬಟ್ಟೆಯನ್ನೇ ಮತ್ತು ಒಣಗಿಸ್ಕೊಂಡು ಅದೇ ಬಟ್ಟೆ ಹರಿದಂಥದ್ದನ್ನು ಹೊಲ್ಕೋತಾ ಇರೋದನ್ನು ನೋಡಿ ಗಾಂಧೀಜಿಯವರು ಕೂಡ ಹಾಗೆ ನಿರ್ಧಾರ ಮಾಡಿದ್ರು ಅಂತ ಅವ್ರ ಜೀವನದಲ್ಲಿ ನೋಡ್ತೇವೆ. ವಿವೇಕಾನಂದರು ಕೂಡ ಹೀಗೆ ಮನುಷ್ಯರನ್ನು ಪ್ರೀತಿಸುವಂಥದ್ದು. ಮನುಷ್ಯರಂತಂದರೆ ಈ ದೇಶ ಪ್ರೇಮ ಅಂತಂದರೆ ಈ ದೇಶದಲ್ಲಿರ್ತಕ್ಕಂಥ ಜನರನ್ನು ಪ್ರೀತಿಸುವುದು. ಜನ ಸಂಕಷ್ಟದಲ್ಲಿದ್ದಾಗ, ತೊಳ್ಳಾಡ್ತಾ ಇದ್ದಾಗ ನಾವು ಹೇಗೆ ಸುಖವಾಗಿರೋದಕ್ಕೆ ಸಾಧ್ಯ ಅಂತ ಒಬ್ಬ ಸನ್ಯಾಸಿ ಹಾಗೆ ಭಾವಿಸಿದ್ರಲ್ಲ, ಇದಕ್ಕಿಂತ ದೊಡ್ಡ ಉದಾಹರಣೆ ನಮಗೆ ಇನ್ನೇನು ಬೇಕು? ಆದ್ದರಿಂದ ದೇಶಪ್ರೇಮದ ವಿವೇಕಾನಂದರು ಹೇಳ್ತಾರೆ, ಮೊದಲ ಮೆಟ್ಟಿಲು ಯಾವುದಂತಂದರೆ ನೀನು ನಿನ್ನ ಸೋದರರನ್ನ, ಅಂದರೆ ಸಮಾಜದಲ್ಲಿರ್ತಕ್ಕಂಥ ಜನರನ್ನು ದುಃಖವನ್ನು ನೋಡಿದಾಗ ನಿನ್ನ ಹೃದಯ ತುಡಿತದ ಹಾಗೆ ತುಡಿತಾ ಇದೆ ಅಂತಂದ್ರೆ ತಿಳ್ಕೊ, ನೀನು ದೇಶಪ್ರೇಮದ ಮೊದಲ ಮೆಟ್ಟಿಲನ್ನು ಹತ್ತಿದೀಯಾ ಅಂತ ತಿಳ್ಕೊ ಅಂತ ವಿವೇಕಾನಂದರು ಹೇಳ್ತಾರೆ. ಹಾಗೆ ನಾವು ಕೂಡ ದೇಶಪ್ರೇಮ ಅಂತಂದರೆ ಜನರಿಗಾಗಿ ನಮ್ಮ ಹೃದಯ ಮಿಡಿಯುವಂತಾಗಬೇಕು. ಅಂಥವ್ರ ಸಂಖ್ಯೆ ಜಾಸ್ತಿ ಆದಾಗ ಜನನಾಯಕರು ಅಂಥವರೇ ಬರ್ತಾರೆ. ಈ ದೇಶ ಆವಾಗ ಏನಾದರೂ ಒಂದು ಉನ್ನತೆಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ.